ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಸಂಡೇ ವಿಡಿಯೋ. ಹಬ್ಬ ಎಲ್ಲ ಮುಗೀತು. ಒಂದಷ್ಟು ಜನ ಭಾನುವಾರ ಹಬ್ಬ ಮಾಡ್ತಾರೆ, ಒಂದಷ್ಟು ಜನ ಶನಿವಾರ ಹಬ್ಬ ಮಾಡ್ತಾರೆ. ಅಂದರೆ ಶನಿವಾರ ನಾನ್ ವೆಜ್ ತಿನ್ನುವಂಥವರು ಶನಿವಾರನೇ ಮಾಡಿಬಿಡ್ತಾರೆ, ತಿನ್ನಲ್ಲ ಅನ್ನೋರು ಭಾನುವಾರ ಹಬ್ಬ ಮಾಡ್ತಾರೆ ಅಷ್ಟೇ. ಹಾಗೆ ಸಿಡಿ ಹಬ್ಬಕ್ಕೆ ಪ್ರವೀಣನ ಫ್ಯಾಮಿಲಿ ಯಾರೂ ಬಂದಿಲ್ಲ, ಮಕ್ಕಳಿಗೆ ಟೆಸ್ಟ್ ನಡೀತಾ ಇದೆ ಅಂತೇಳಿ. ಪ್ರವೀಣ, ಚೈತ್ರ, ಮೋನು, ಪಿಂಕು, ಮೋನ್ ಮಾಮ ಮತ್ತು ಕೌಶಿ ಇಷ್ಟು ಜನ ಮಿಸ್ಸಿಂಗ್ ಈ ಸರಿ ಹಬ್ಬಕ್ಕೆ. ಆಂಟಿ, ಮೋನಿಕಾ, ನಾವು ಇಷ್ಟು ಜನ ಬಂದಿದ್ದೀವಿ ಅಷ್ಟೇ. ಓಕೆ, ಇನ್ನೇನು ಹಬ್ಬ ಎಲ್ಲ ಮುಗೀತು ಅಂದಮೇಲೆ ಮತ್ತೆ ಪ್ಯಾಕಿಂಗು. ಇಲ್ಲಿ ನಮ್ಮ ಮೈನಾವತಿ ಪ್ಯಾಕಿಂಗ್ ಮಾಡ್ತಾ ಇದ್ದಾಳೆ ಮತ್ತೆ ಬೆಂಗಳೂರಿಗೆ ವಾಪಸ್ ಹೋಗೋದಕ್ಕೆ. ಹಾಗೆ ಇಲ್ಲಿ ನಮ್ಮ ನವೀನಂದು ಮದುವೆ ಡ್ರೆಸ್ನ ನಮ್ಮ ಧನುಗೆ ಹಾಕಿ ನೋಡ್ತಿದ್ದೀವಿ ಹೆಂಗೆ ಕಾಣಿಸುತ್ತೆ ಅಂತೇಳಿ.
ಅಯ್ಯೋ, ಆಗಲ್ಲ.
ಪಾತ್ರೆ ಅಂತ ಕೊಡಿ.
ಧನುನ್ ಕೈಲಿ ಎತ್ತಿಸ್ಕೊಳ.
ನಮ್ಮ ಧನುಗೆ ಅದು ಹಾಕೋದಕ್ಕೆ ಇಷ್ಟನೇ ಆಗ್ತಿಲ್ಲ, ಒಂಥರ ಇರಿಟೇಟ್ ಆದಂಗೆ ಆಗ್ತಿತ್ತು. ಏ ತೆಗಿತೀನಮ್ಮ, ನಾನು ತೆಗ್ದಾಕ್ತೀನಿ, ತೆಗಿತೀನಿ ಅಂದರೆ ಬಟ್ಟೆನ ರಿಮೂವ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ನಮ್ಮ ಮೈನಾವತಿ ಒಂದು ಸರಿ ನೋಡ್ತೀನಿ ಇರು ಹೆಂಗೆ ಕಾಣಿಸುತ್ತೆ ಅಂತ ಅವಳಿಗೆ. ಆಮೇಲೆ ನಮ್ಮ ಪುಟ್ಟಯ್ಯವ್ವ ಬೇರೆ, ಮೋನಿಕನ ಮದುವೆ ಮಾಡ್ತೀವಲ್ಲ ಆವಾಗ ಮದುವೆಗೆ ನೀನು ಇದೇ ಡ್ರೆಸ್ನ ಹಾಕು ಅಂತ ಹೇಳ್ತಿದ್ದಾರೆ. ಆ ಟೈಮಿಗೆ ಇನ್ಯಾವ್ಯಾವ ಥರ ಡ್ರೆಸ್ಗಳು ಮಕ್ಕಳಿಗೆ ಬರುತ್ತೆ ಏನೋ ಗೊತ್ತಿಲ್ಲ. ಹಾಗೆ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ತಲೆಗೆ ಬಂದ್ಬಿಡ್ತು, ಈಗ ಮೋನಿಕನ್ಗೆ ಏನಾದ್ರು ಮದುವೆ ಏನಾದರೂ ಮಾಡಿದ್ರೆ ಹುಡುಗನ ಮನೆಯವರಿಗೆ ನಾವು ಬಟ್ಟೆ ಕೊಡ್ತೀವಲ್ವ, ಅವಾಗ ಈ ಬಟ್ಟೆನೇ ಕೊಟ್ಬಿಟ್ರೆ ಆಯ್ತು. ಮಿನಿ ಧನ್ವಿನ ಮಿನಿ ಗುಂಡ ಕಣ್ಣ ಕಾಣ್ತಿದ್ದೀಕಲ್ಲ ಹಿಂದಿ ಸೈಡ್ ಇಂದ. ಧನು, ಏ ಧನು, ಮಿನಿ ನವೀನ.
ಎಂಟು ಬಿದ್ದರೆ ಅದು ಹೋಗಲ್ಲ. ಒರಿರೇ ಒರಿರೇ ಹೋಗುತ್ತೆ.
ಬೇಡ, ಆಗಲ್ಲ. ಒಂದು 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 ಒಂದು.
ಬುರು ಬುರು ಬುರು. ಇವಾಗ ಯಾಕೆ ಜಾಗ ಹೇಳ್ಬೇಕು?
ನೀನೊಳ್ಳೆ ಸಾಕಾಯ್ತೆ ಕಣಪ್ಪ.
ಅಯ್ಯೋ ಅಯ್ಯೋ, ಯಾರಿಗೆ?
ಸುಬಿ ಇಲ್ಲಿ.
ನಾನು 4 ಸತಿ ಗೆದ್ದಿದ್ದೀನಿ, ನಾನು 4 ಸತಿ ಗೆದ್ದಿದ್ದೀನಿ.
ಮೋನಿಕೆ ಸರಿ ಗೆದ್ಲು?
ಎರಡು.
ಧನು?
ಎರಡು.
ಓ, ಎಲ್ಲರೂ ಗೆದ್. ಅಯ್ಯೋ ಅಯ್ಯೋ.
ಹಿಂಗ್ ಹಿಂಗ್ ಮಾಡ್ತಾಳೆ ಹಿಂಗೆ.
ಬೇಕಂದ್ರೆ ನೀನು ಹಂಗೆ ಬಿಡು.
ಅದ ಮಾಡಂಗೆ ಇಲ್ಲ.
ಏನಿಲ್ಲ. ಈಗ ನಾವು ಬಿರಿಯಾನಿ ತಿಂತಾ ಇದ್ದೀವಿ.
ಹ್ಞೂ,
ಅರುಣತ್ತೆ ಮಾಡಿರೋ ಬಿರಿಯಾನಿ.
ನೀಟಾಗಿ ಹೇಳು ಅದನ್ನೇ.
ಅರುಣತ್ತೆ ಮಾಡಿರೋ ಬಿರಿಯಾನಿ ತಿಂತಾ ಇದ್ದೀವಿ. ಬಿಸಿ ಬಿಸಿ ಇದೆ, ತಿನ್ನೋಣ.
ಟೇಸ್ಟ್ ಮಾಡ್ಬಿಟ್ಟು ಹೇಳು ಇಲ್ಲೇ.
ಹಾಂ,
ಸಪ್ಪೆನಾ, ಖಾರನಾ, ಉಪ್ಪ ಕರೆಕ್ಟಾ? ಹಾಂ, ಸಪ್ಪೆ ಇರ್ಬೇಕು ಸ್ವಲ್ಪ, ಅವಾಗಲೇ ಸಪ್ಪೆ ಇತ್ತು.
ಚೆನ್ನಾಗಿದೆ.
ಏನೋ ದನ ಕರೆಕ್ಟಾಗಿ ಹೇಳ್ತಾನೆ, ಹೇಳು ದನ.
ಇಲ್ಲ, ಸಪ್ಪೆ ಇಲ್ಲ, ಕರೆಕ್ಟ್ ಆಗೈತೆ, ಕರೆಕ್ಟ್ ಆಗೈತೆ, ಏನ್ ಸಪ್ಪೆ ಇಲ್ಲ.
ಚೆನ್ನಾಗಿದೆ.
ತಿಂದೇನಾ ನೀನ? ಸರಿಯಾಗಿದ್ಯಾ? ಕರೆಕ್ಟಾ?
ರೇಖಾ ಆಂಟಿ, ನಮ್ಮ ಹಸ್ಬೆಂಡ್ ಬಂದ್ರು.
ಇಷ್ಟೊಂದಾ? ಅಯ್ಯಪ್ಪ, ಇಷ್ಟು ಬೇಡ,
ಏ ತಿನ್ನೆ ಆಂಟಿ, ಬಿರಿಯಾನಿ ಅಂದ್ರೆ ತಿನ್ಬೇಕು ಅಂತ.
ಇಷ್ಟು ತಿನ್ನಕ್ಕಾಗತ್ತಾ? ಸಂಡೇ ಬೆಳಿಗ್ಗೆನೆ ನಮ್ಮ ಆಂಟಿ ಕೈಲಿ ಬಿರಿಯಾನಿ ಮಾಡಿಸಿದ್ವಿ. ನಾನು ಹೇಳ್ತಾ ಇರ್ತೀನಲ್ಲ, ಆಂಟಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತೇಳಿ, ಅದಕ್ಕೆ ಅವ್ರ ಕೈಯಲ್ಲಿ ಬಿರಿಯಾನಿ ಮಾಡಿಸೋಣ ಅಂತೇಳಿ ಮಾಡಿಸಿದ್ದೀವಿ. ಹಾಗೆ ನಮ್ಮ ಸ್ವೀಟಿ ಧನು ಎಲ್ಲ ಕೋಮಲ್ ಬಿರಿಯಾನಿ ತೊಗೊಬನ್ನಿ ತೊಗೊಬನ್ನಿ ಅಂತ ಹೇಳ್ತಾಯಿದ್ರು. ಆಮೇಲೆ ನಮ್ಮ ನವಿ ಇವತ್ತು ಕೋಮಲ್ ಬಿರಿಯಾನಿ ಬೇಡ, ಅರುಣ ಬಿರಿಯಾನಿ ತಿನ್ನೋಣ ಅಂದ್ಬಿಟ್ಟು ಆಂಟಿ ಕೈಲಿ ಬಿರಿಯಾನಿ ಎಲ್ಲ ಮಾಡಿಸಿದ್ವಿ. ಆಂಟಿ ಆದರೆ ಪಾಪ ನೆನ್ನೆ ಶನಿವಾರ ಅಂತೇಳಿ ತಿಂದಿಲ್ಲ, ಭಾನುವಾರ ಹುಣ್ಣಿಮೆ ಅಂತೇಳಿ ತಿನ್ನಲಿಲ್ಲ ಅವರು. ಅವರು ಹುಣ್ಣಿಮೆ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಇದು ಮಾಡ್ತಾರೆ, ತಿನ್ನಲ್ಲ. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ, ಅಯ್ಯೋ ಆಂಟಿ ಇನ್ನು ಯಾವ್ಯಾವ ದಿನ ಎಲ್ಲ ಬಿಟ್ಬಿಡ್ತೀರೇನೋ ಗೊತ್ತಿಲ್ಲ, ನಮಗೆ ವಾರದಲ್ಲಿ 2 ದಿನ ತಿನ್ನಲ್ಲ, ಸೋಮವಾರ ಗುರುವಾರ. ನೀವು ಹುಣ್ಣಿಮೆ ಅಮಾವಾಸ್ಯೆ ಇವೆಲ್ಲ ಹೆಂಗೆ ನೋಡಿಕೊಂಡು ಮೇಂಟೈನ್ ಮಾಡ್ತೀರಾ ಅಂತೆಲ್ಲ ಹೇಳ್ತಾ ಇದ್ವಿ. ಹಾಗೆ ಅವರು ಕೈಯಲ್ಲಿ ಬಿರಿಯಾನಿ ಮಾಡಿಸಿದ್ವಾ, ನಾವು ತಿನ್ಕೊಂಡು ಅವರಿಗೆ ರೊಟ್ಟಿ ಮಾಡಿಸ್ಕೊಂಡಿದ್ರು. ನಮ್ಮ ಪುಟ್ಟಯ್ಯವ ಅವರಿಗೆ ರೊಟ್ಟಿ ಹಾಕ್ಕೊಟ್ಟಿದ್ರು. ಅವರು ತಿನ್ಕೊಂಡು ಹಾಗೆ ನಾವು 1:30 ಆ ಥರ ಟೈಮಲ್ಲಿ ವಾಪಸ್ಸು ಬೆಂಗಳೂರಿಗೆ ಹೊರಟಿದ್ದೀವಿ. ಹಾಗೆ ನಾವು ಬೆಳಿಗ್ಗೆ ತಿಂಡಿ ತಿಂದಾಗ 11:15 11:30 ಆ ಥರ ಆಗಿತ್ತು. ಮತ್ತು ನಾವು ಬೆಂಗಳೂರಿಗೆ ಹೊರಟಾಗ 1:30 ಆ ಥರ ಆಗಿತ್ತು. ಅದರಿಂದ ನಾನು ಮತ್ತೇನು ಊಟ ಮಾಡಲಿಲ್ಲ ಮಧ್ಯಾಹ್ನ. ಹಾಗೂ ಸ್ವಲ್ಪ ಪಲಾವ್ ಏನಾದರೂ ತಿನ್ಕೊಂಡು ಹೋಗಿ ಹೋಗಿ ಅಂತ ಹೇಳ್ತಾಯಿದ್ರು. ನನಗೆ ಆವಾಗ ತಿಂದಿದ್ನಲ್ಲ, ಹೊಟ್ಟೆ ಫುಲ್ಲಾದಂಗೆ ಆಗಿತ್ತು, ಅದಕ್ಕೆ ಮತ್ತೆ ನಾನು ತಿನ್ನಲಿಲ್ಲ. ಆದ್ರೂ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಹೋಗಿ ಅಂತಂದರು, ನಾನು ತಿನ್ನಲಿಲ್ಲ. ಮತ್ತು ಮೈನವರೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿನ್ಕೊಂಡು ಆಮೇಲೆ ಹೊರಟಿದ್ದು. ಹಾಗೆ ನಮ್ಮ ಪುಟ್ಟಯ್ಯವ ಮಟನ್ ಸಾಂಬಾರೆಲ್ಲ ಮಾಡಿದರು. ಮತ್ತು ಶನಿವಾರನೂ ಮಾಡಿದರು. ಶನಿವಾರ ಮಾಮೂಲಿ ಹಬ್ಬ ಮಾಡಿದರು. ಭಾನುವಾರ ನವೀನನಿಗೆ, ನಮಗೆ ಮತ್ತು ಪ್ರವೀಣನಿಗೆ, ಪ್ರವೀಣ ಬಂದಿರಲಿಲ್ವಲ್ಲ, ಆದ್ದರಿಂದ ಪ್ರವೀಣನಿಗೆ 3 ಜನಕ್ಕೂ ಕೂಡ ಮಟನ್ ಸಾಂಬಾರು ಮಾಡಿಬಿಟ್ಟು 3 ಬಾಕ್ಸು ಕೂಡ ಹಾಕಿದರು.
ಅದ್ರ ಜೊತೆಗೆ ಸ್ವಲ್ಪ ಪಲಾವು ಕೂಡ ಇನ್ನೂ ಇತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪ ಪಲಾವು ಕೂಡ ಒಂದೊಂದು ಬಾಕ್ಸಿಗೆ ಹಾಕ್ಕೊಂಡು ಆಮೇಲೆ ನಾವು ಬೆಂಗಳೂರು ಕಡೆ ಹೊರಟ್ವಿ. ಇನ್ನೇನು ಹಬ್ಬ ಎಲ್ಲ ಮುಗೀತು ಅಂದಮೇಲೆ ಬೆಂಗ್ಳೂರಿಗೆ ಹೊರಡಬೇಕು. ಇವಾಗ ಬೆಂಗ್ಳೂರಿಗೆ ಹೊರಟಿದ್ದೀವಿ. ಹಾಗೆ ಹೋಗ್ಬೇಕಾದ್ರೆ ಪ್ರವೀಣನ ಮನೆಗೆ ಮಟನ್ ಸಾಂಬಾರೆಲ್ಲ ಕೊಟ್ಬಿಟ್ಟು ಹೊರಡೋದು ಅಂಥೇಳಿ ಹಾಗೆ ಮಟನ್ ಸಾಂಬಾರೆಲ್ಲ ತೊಗೊಂಡು ಪ್ರವೀಣನ ಮನೆ ಹತ್ರ ಹೋದ್ವಿ. ಆಮೇಲೆ ಪ್ರವೀಣ ಮಟನ್ ಸಾಂಬಾರು ಇಸ್ಕೊಂಡು ಹೋಗೋಕ್ಕೆ ಅಂತ ಹೇಳಿ ಬಂದ. ಆಮೇಲೆ ಇನ್ನೇನು ಇಲ್ಲಿ ತನಕ ಬಂದಿದ್ದೀರಾ, ಬನ್ನಿ ಮನೆಗೆ, ಟೀ ಕುಡ್ಕೊಂಡು ಹೋಗುರಿ ಅಂತ ಹೇಳ್ದ. ಅವ್ರ ಮನೆಗೆ ಹೋದಾಗ ಒಂದು 4:30 ಏನೋ ಆಗಿತ್ತು. ಅದಕ್ಕೆ ನವಿ ನನಗೆ ಹೇಳ್ದೆ, ಇಲ್ಲ ಅವಳಿಗೆ ಲೇಟಾಗಿಬಿಡುತ್ತೆ ಅಂತ ನಮ್ಮ ನವಿ ಹೇಳ್ತಾ ಇದ್ದ, ಇಲ್ಲ ನಡಿ ಇವಾಗ 4:30 ಅಲ್ವಾ, ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆಮೇಲೆ ಪ್ರವೀಣನ ಮನೆಗೆ ಹೋಗಿ ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹೊರಡುವಾಗ 5:30 ಅಲ್ಲೇ ಆಗೋಯ್ತು. ಆಮೇಲೆ ಇನ್ನು ಟೈಮ್ ಆಗೋಗ್ಬಿಡುತ್ತೆ ನಡಿ ಹೊರಡೋಣ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಹಾಗೆ ನನಗೊಂದು ಟೆನ್ಷನ್ ಇತ್ತು, ಏನಪ್ಪ ಅಂದರೆ ಮೆಟ್ರೋದಲ್ಲಿ ನಾನ್ ವೆಜ್ಜನ್ನ ಬಿಡ್ತಾರಾ ಅನ್ನೋದು ಒಂದು ಟೆನ್ಷನ್ ಆಗೋಗಿತ್ತು. ಮೈನನ್ ಕೇಳಿದೆ, ಮೈನ ಬಿಡ್ತಾರೆ ಅಂತ ಹೇಳಿದ್ಲು. ಹಸಿ ತೊಗೊಂಡೋಗಾಗಿಲ್ಲ, ಬೇಯಿಸಿರೋದು ಅಂದರೆ ಬಾಯ್ಲ್ ಆಗಿರೋದು ಮಾತ್ರ ತೊಗೊಂಡೋಗ್ಬೋದು ಅಂತ ಹೇಳಿದ್ಲು. ಆದ್ರೂ ನನಗೆ ಸ್ವಲ್ಪ ಡೌಟ್ ಇತ್ತು. ಆಮೇಲೆ ಪ್ರವೀಣನ್ ಕೇಳಿದೆ, ಅವನಿಗೂ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಚೈತ್ರನ ಕೇಳಿದೆ, ಅವಳಿಗೂ ಬಿಡ್ಬೋದು ಅಂತ ಅನಿಸುತ್ತೆ, ನನಗೂ ಗೊತ್ತಿಲ್ಲ ಕರೆಕ್ಟಾಗಿ ಅಂತ ಹೇಳಿದ್ಲು. ಸರಿ, ಆಮೇಲೆ ನಮ್ಮ ಪ್ರವೀಣ, ಬೇಡ ಕಣೆ ನೀನು ಬಸ್ಸಲ್ಲೇ ಹೊರ್ಟೋಗು ಅಂತ ಹೇಳ್ದ. ಬಸ್ಸಲ್ಲಿ ಅಂದರೆ ಲೇಟ್ ಆಗಿಬಿಡುತ್ತೆ, ಮೆಟ್ರೋ ಆದರೆ ಸ್ವಲ್ಪ ಬೇಗನೆ ಹೋಗ್ಬೋದು ಅಂದ್ಬಿಟ್ಟು ಸರಿ ಆಯಿತು ನೋಡೋಣ, ಫಸ್ಟು ಮೆಟ್ರೋ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿ ವಿಚಾರಿಸ್ತೀನಿ, ಅವರೇನಾದರೂ ಓಕೆ ಹೋಗ್ಬೋದು ಅಂತಂದರೆ ನಾನು ಮೆಟ್ರೋದಲ್ಲೇ ಹೋಗ್ತೀನಿ, ಇಲ್ಲ ಅಂದರೆ ಮತ್ತೆ ಬಸ್ ಹತ್ಕೊಂಡು ಹೋಗ್ತೀನಿ ಅಷ್ಟೇ ಅಂತ ಅಂದ್ಬಿಟ್ಟು ಆಮೇಲೆ ಇಲ್ಲಿಂದ ನಾನೇ ಸ್ವಲ್ಪ ಟೈಮ್ ಆಗೋಯ್ತು, 5:30 ಹೊರಡೋಣ ಹೊರಡೋಣ ಅಂದ್ಬಿಟ್ಟು ಹೊರಟಿದ್ದು. ಆಮೇಲೆ ಮೆಟ್ರೋ ಸ್ಟೇಷನಿಗೆ ನಾನು ಹೋಗ್ಬಿಟ್ಟು ಅಲ್ಲಿ ಫಸ್ಟು ವಿಚಾರಿಸಿದೆ, ಈ ಥರ ನಾನ್ ವೆಜ್ ತೊಗೊಂಡೋಗ್ಬೋದಾ, ಮತ್ತು ಈ ಥರ ಬಾಯ್ಲ್ ಮಾಡಿ ತಂದಿರುವಂಥದ್ದು ಅಂತ ಅಂದಮೇಲೆ ಅವರು ತೊಗೊಂಡೋಗ್ಬೋದು, ಆದರೆ ಹಸಿದೆಲ್ಲ ತೊಗೊಂಡೋಗೋಗಿಲ್ಲ, ಬೇಯಿಸಿರೋದು ಮಾತ್ರ ತೊಗೊಂಡೋಗ್ಬೋದು, ಅದರಲ್ಲಿ ನೀಟಾಗೆಲ್ಲ ಪ್ಯಾಕಿಂಗ್ ಆಗಿರಬೇಕು ಅಂತ ಹೇಳಿದ್ರು. ಹೌದಾ ಸರಿ, ನಾನೆಲ್ಲ ಪ್ಯಾಕಿಂಗೆಲ್ಲ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಆಮೇಲೆ ಮೆಟ್ರೋದಲ್ಲಿ ಬಂದೆ. ಅಲ್ಲಿ ತನಕ ಬರೋ ತನಕನೂ ಸ್ವಲ್ಪ ಟೆನ್ಷನ್ ಇತ್ತು, ಏಕೆಂದರೆ ಬಿಡ್ತಾರೋ ಬಿಡಲ್ವೋ ಮೆಟ್ರೋದಲ್ಲಿ ಅನ್ನೋದೇ ಇತ್ತು. ಆಮೇಲೆ ಅವ್ರು ಹೇಳಿದ್ರು ಇಲ್ಲ ಹಸಿದು ಬಿಡಲ್ಲ ಅಂತ ಹೇಳಿದ್ರು. ನೀವ್ಯಾರಾದರೂ ಮೆಟ್ರೋದಲ್ಲಿ ನಾನ್ ವೆಜ್ ಏನಾದರೂ ತೊಗೊಂಡೋಗ್ತೀನಿ ಅಂದರೆ ಹಸಿದು ಬಿಡಲ್ಲ ಅಂತೆ, ಬಾಯ್ಲ್ ಏನಾದರೂ ಆಗಿದರೆ ಅದನ್ನು ಬಿಡ್ತಾರಂತೆ. ಓಕೆ, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕು ಅಂದ್ಕೊಂಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಡೇ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಸೋಮವಾರ ನೋಡಿ, ಇಲ್ಲಿ ಬೆಕ್ಕು ಬೆಳಿಗ್ಗೆ ಸ್ವಲ್ಪ ಹೊತ್ತಿನ ಹಿಂದೆ ಹಿಂಗೆ ಅಬ್ಸರ್ವ್ ಮಾಡ್ತಾಯಿದ್ದು, ಸುಮ್ಮನೆ ಅಲ್ಲಿ ಕುತ್ಕೊಂಡು ಈ ಕಡೆಗೆ ನೋಡ್ತಾಯಿತ್ತು. ನಾನು ನೋಡಿದೆ, ಏನು ನೋಡ್ತಿದೆ ಏನು ನೋಡ್ತಿದೆ ಅಂತ ನೋಡುವಾಗ ಇಲ್ಲಿ ನೋಡಿ ಹಾವು ಹೋಗ್ತಾ ಇದೆ. ಸೇಮ್ ಇದೇ ಹಾವು ಅವತ್ತೊಂದಿನ ಬಂದಿತ್ತು ಅಂತ ನಿಮ್ಗೆ ಹೇಳಿದೆ, ಇದೇ ಥರದ್ದೇ. ಆದರೆ ಅದು ಸ್ವಲ್ಪ ಇನ್ನೂ ಉದ್ದ ಇತ್ತು ಅಂತ ಅನಿಸ್ತಾ ಇತ್ತು ನನಗೆ. ಮೋಹನ್ ಮಾಮ ಹೇಳೋದು ಇಲ್ಲ ಇದೇ ಇರ್ಬೋದು ಅಂತ, ಇಲ್ಲ ಅದು ಸ್ವಲ್ಪ ಇನ್ನೂ ಉದ್ದ ಇತ್ತು, ಇನ್ನೊಂದು ಸ್ವಲ್ಪ ದಪ್ಪ ಇತ್ತು ಅಂತ ಅನಿಸುತ್ತೆ. ಒಟ್ಟಲ್ಲಿ ಕಲ್ಲರೆಲ್ಲ ಇದೇ ಥರ ಇತ್ತು ನೋಡಿ. ಆ ಕಲ್ಲತ್ರ ಅದು ಓಡಾಡ್ತಿರುವಾಗ ಅದು ನನಗೆ ಹಾವಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬ ಅಬ್ಸರ್ವ್ ಮಾಡಿದ್ರೆ ಮಾತ್ರ ಅಲ್ಲಿ ಹಾವು ಹೋಗ್ತಾ ಇದೆ ಅನ್ನೋದು ಗೊತ್ತಾಗೋದು. ಇವಾಗ ಅಷ್ಟು ದಿನದಿಂದ ಏನಾಗ್ಬಿಟ್ಟಿದೆ ಅಂದರೆ ಅಲ್ಲಿ ಕಲ್ಲತ್ರ ಏನಾದರೂ ಸುಮ್ಮನೆ ನೋಡಿದ್ರೆ ಸುಮ್ಮನೆ ಅಬ್ಸರ್ವ್ ಮಾಡೋದು, ಏನಾದರೂ ಹಾವಿದೆಯಾ ಹಾವಿದೆಯಾ ಆ ಥರ. ಆಮೇಲೆ ಮೋಹನ್ ಮಾಮಂಗೆ ಆ ಕ್ಷಣವೇ ಫೋನ್ ಮಾಡಿಬಿಟ್ಟು ನೋಡಿ ಅವತ್ತು ಹಾವು ಬಂದಿತ್ತು ಅನ್ನಲ್ಲ, ಅದೇ ಥರದ್ದು ಇದೂ ಸ್ವಲ್ಪ ಅದು ಇನ್ನೂ ಉದ್ದ ಇತ್ತು ಅಂತ ಅನ್ನಿಸ್ತಾ ಇತ್ತು ನನಗೆ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ಅಂದರೆ ಮಾತಾಡಿಲ್ಲ, ಮಾತಾಡಿದ್ರೆ ಹೊರ್ಟೋಗ್ಬಿಡುತ್ತೆ ಹಾವು, ಅದಕ್ಕೆ ಮಾತಾಡಲ್ಲ. ಹಾಗೆ ಮೆಲ್ಲೆ ನಿಂತ್ಕೊಂಡು ವೀಡಿಯೋ ಮಾಡಿಬಿಟ್ಟು ಅದನ್ನು ಮೋಹನ್ ಮಾಮಂಗೆ ಶೇರ್ ಮಾಡಿದೆ. ಆವಾಗ ಮೋಹನ್ ಮಾಮನ ಆಫೀಸಲ್ಲಿ ನೋಡಿಬಿಟ್ಟು ಇದು ನಾಗರಾವ್ ಥರ ಇದೆ ಅಂತ ಹೇಳಿದ್ರಂತೆ. ನನಗೆ ಅಷ್ಟು ಗೊತ್ತಿಲ್ಲ, ಅವ್ರು ಹೇಳಿದ್ದನ್ನ ಕೇಳಿ ಅಷ್ಟೇ ನನಗೆ ಗೊತ್ತಾಗಿರೋದು, ಇಲ್ಲಾಂದರೆ ನನಗೆ ಹಾವುಗಳ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಇಲ್ಲೆಲ್ಲ ಇಲಿಗಳು ತುಂಬ ಇರೋದ್ರಿಂದ ಹಾವುಗಳು ಇಲಿಗಳನ್ನ ತಿನ್ನಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ರ್ಯಾಟ್ ಸ್ನೇಕ್ ಅಂತೇಳಿ ಬರುತ್ತೆ ನೋಡಿ, ಅದು ಅಂತ ಅಂದ್ಕೊಬಿಟ್ಟಿದ್ದೆ ನಾನು. ಅಂದರೆ ರ್ಯಾಟ್ ಸ್ನೇಕ್ ಅಂದರೆ ಏನು ಹೇಳ್ತಾರೆ, ಅದು ಕೇರೆ ಹಾವು ಅಂತನೇನೋ ಹೇಳ್ತಾರೆ, ಅದು ಅಂತ ಅಂದ್ಕೊಬಿಟ್ಟಿದ್ದೆ. ಆಮೇಲೆ ಅವರು ಯಾರೋ ನೋಡಿಬಿಟ್ಟು ಇಲ್ಲ ಇದು ಕೇರೆ ಹಾವಲ್ಲ, ಇದು ನಾಗರಾವ್ ಥರನೇ ಇದೆ ಅಂತ ಹೇಳ್ತಾ ಇದ್ರಂತೆ. ಆಮೇಲೆ ನಾನು ವೀಡಿಯೋ ಎಲ್ಲ ಮಾಡಾದಮೇಲೆ ಅದು ಹೊರ್ಟೋಗ್ಬಿಡ್ತು, ಮತ್ತೆ ನಂಗೆ ಕಾಣಿಸಿಲ್ಲ. ಆಮೇಲೆ ಬೆಕ್ಕು ಸೌಂಡ್ ಮಾಡ್ತಿತ್ತಾ, ಅದನ್ನು ಬಿಟ್ಟೆ, ಸರಿ ಆಯಿತು ಹೋಗು ಅಂತ. ಅದನ್ನು ಬಿಟ್ಬಿಟ್ಟು ನಾನು ಅದ್ರ ಹಿಂದೆ ಓಡಿ ಬಂದೆ ವಾಪಸ್, ಅಂದರೆ ಅದ್ರ ಹಿಂದೆನೇ ಓಡಿ ಬಂದೆ. ಅದು ಎಲ್ಲೋಗುತ್ತೆ ಏನು ನೋಡೋಣ ಕಾಣಿಸುತ್ತಾ ಅಂತೇಳಿ ಗೇಟ್ ತೆಗೆದು ನಾವು ಕೆಳಗಡೆ ಇಳಿದು ಬರೋವಾಗ ಅಲ್ಲಿ ಹಾವು ಕಾಣಿಸಿಲ್ಲ, ಎಲ್ಲೋಯ್ತು ಏನು ಅಂತ ಗೊತ್ತಿಲ್ಲ. ಆದರೆ ಬೆಕ್ಕು ಮಾತ್ರ ಇಲ್ಲೊಂದು ಕಡೆ ಸ್ಮೆಲ್ಲೆಲ್ಲ ಮಾಡ್ತಾಯಿತ್ತು, ಅಲ್ಲೇನಾದರೂ ಇರ್ಬೋದೋ ಏನೋ ಗೊತ್ತಿಲ್ಲ. ಇಲ್ಲಿ ಏನಂದರೆ ಬಿಲಗಳು ಜಾಸ್ತಿ ಇರೋದ್ರಿಂದ ಎಲ್ಲಿ ನುಕ್ಕೊಬಿಡುತ್ತೆ ಹಾವು ಅನ್ನೋದೇ ಗೊತ್ತಾಗಲ್ಲ ನಮಗೆ. ಈ ರೀತಿಯಾಗಿ ಹಾವನ್ನ ನೋಡಿರೋದು. ಇವಾಗ ಕೆಳಗಡೆ ಎಲ್ಲ ಓಡಾಡಬೇಕು ಅಂದರೆ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದ್ರೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.